ಡಿ ಜಿ ಕಂಟ್ರೋಲಿಂದ ಎ ಡಿ ಜಿ ಲ್ಯಾಂಡ್ ಆರ್ಡರ್ ಎ ಡಿ ಜಿ ಲಿಂಟ್ ಇಂಟೆಲಿಜೆನ್ಸ್ ಎಲ್ಲರ ಕಡೆಯಿಂದ ಅಲರ್ಟ್ ಮೆಸೇಜ್ ಬಂದಿದೆ ಅದರ ಹಿನ್ನೆಲೆಯಲ್ಲಿ ನಾವು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಮ್ಮ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡು ಡಾಗ್ ಸ್ವಾಡು ಆ್ಯಂಟಿಸಬೊಟೈ ಚೆಕ್ ಎಲ್ಲ ಸೇರಿದಂತೆ ನಮ್ಮ ಕಮಿಷನರೇಟ್ ಆದ್ಯಂತ ಪ್ರತಿ ಠಾಣೆಗೆ ಒಂದರಿಂದ ಎರಡರಿಂದ ಚೆಕ್ ಪೋಸ್ಟ್ಗಳು ಹಾಕ್ಕೊಂಡಿದ್ದೀವಿ ಮತ್ತು ಡಿಸ್ಟಿಕ್ ಮತ್ತು ನಮ್ಮ ಯೂನಿಟ್ ಬಾರ್ಡರ್ಗಳಲ್ಲಿ ಸಿಆರ್ ಇಂದ ಚೆಕ್ ಪೋಸ್ಟ್ಗಳನ್ನ ಸಪ್ರೇಟಾಗಿ ಹಾಕ್ಕೊಂಡಿದ್ವಿ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ಚೆಕ್ ಪೋಸ್ಟ್ಗಳನ್ನ ಹಾಕ್ಕೊಂಡಿದ್ದೀವಿ ಅದ್ರ ಜೊತೆಗೆ ಇಂಪಾರ್ಟೆಂಟ್ ವೈಟಲ್ ಇನ್ಸ್ಟಿಲೇಷನ್ಸ್ ರೈಲ್ವೆ ಸ್ಟೇಷನ್ ಇರ್ಬೋದು ಏರ್ಪೋರ್ಟ್ ಇರ್ಬೋದು ಬಸ್ ಸ್ಟ್ಯಾಂಡ್ಸ್ ಇರ್ಬೋದು ಅದೇ ರೀತಿ ಮಾಲ್ಗಳು ರಿಲಿಜಿಯಸ್ ಎಸ್ಟಾಬ್ಲಿಷ್ಮೆಂಟ್ಸು ನಮ್ಮ ಸಿದ್ದಾರೂಢ ಮಠ ಶಾವಾಲಿ ದರ್ಗ ಹೀಗೆ ಎಲ್ಲ ಧಾರ್ಮಿಕ ಕೇಂದ್ರಗಳು ಮತ್ತು ಹೆಚ್ಚು ಜನಸಂದಣಿ ಇರುವಂಥ ಜಾಗಗಳು ಎಲ್ಲ ಕಡೆ ನಾವು ಸಂಜೆಯಿಂದನೂ ಇನ್ಸಿಡೆಂಟ್ ಆದ ತಕ್ಷಣ ಚೆಕ್ಕಿಂಗ್ ಮಾಡಿಸುವಂಥದ್ದು ಮಾಡ್ತಾ ಇದ್ವಿ ಅದರ ಪ್ರಕ್ರಿಯೆಯ ಒಂದು ಭಾಗವಾಗಿ ರೈಲ್ವೆ ಸ್ಟೇಷನಲ್ಲಿ ಕೂಡ ನಾವು ವಿಸಿಟ್ ಮಾಡಿದ್ದೇವೆ ಇದು ಇವಾಗ ಅಲರ್ಟ್ ಮೆಸೇಜ್ ಬಂದಿದೆ ಅಂತಲ್ಲ ಕಾಲಕಾಲಕ್ಕೆ ನಾವು ಆ್ಯಸ್ ಎ ರ್ಯಾಂಡಮ್ ಎಕ್ಸಸೈಸು ಇನ್ಕ್ಲೂಡಿಂಗ್ ರೈಲ್ವೆ ಪ್ಲ್ಯಾಟ್ಫಾರ್ಮ್ಸು ಬಾಕ್ ರೂಮ್ಸು ಪಾರ್ಕಿಂಗ್ ಪ್ಲೇಸಸ್ಸು ಮುಖ್ಯವಾಗಿ ಅಲ್ಲೆಲ್ಲ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಮಾಡೋ ಅದೇ ರೀತಿ ಈ ನಮ್ಮ ಹೋಟೆಲ್ಸು ಏನಿದ್ದಾವೆ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಇರ್ಬೋದು ಅಥವಾ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಇರ್ಬೋದು ಎಲ್ಲಿ ಸ್ವಲ್ಪ ಅಪರಿಚಿತರು ಬಂದು ಉಳ್ಕೊಳ್ಳೋವಂಥದ್ದು ಅಥವಾ ಮೂಮೆಂಟ್ ಮಾಡೋಂಥ ಸಾಧ್ಯತೆ ಇದೆ ಅದನ್ನು ನಿರಂತರವಾಗಿ ಚೆಕ್ ಮಾಡ್ತೀವಿ ಇವತ್ತು ಕೂಡ ಚೆಕ್ ಮಾಡಲಾಗ್ತಿದೆ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ರೀತಿನಲ್ಲಿ ಅಧಿಕಾರಿ ಸಿಬ್ಬಂದಿಗಳು ನಿರಂತರವಾಗಿ ಪ್ರಯತ್ನ ನಡೆಸ್ತಾರೆ ವೆಹಿಕಲ್ ಅಲ್ಲ ಪರ್ಟಿಕ್ಯುಲರಾಗಿ ಅಂತಂದರೆ ಈಗ ಕಾರುಗಳಲ್ಲಿ ಹಿಂದ್ಗಡೆ ಲಗೇಜ್ ತರುವಂಥ ಸಾಧ್ಯತೆ ಇರುತ್ತೆ ಹಂಗಾಗಿ ಕಾರ್ಗಳಲ್ಲಿ ಲಗೇಜ್ ಚೆಕ್ ಮಾಡುವಂಥದ್ದು ಈಗ ನೋಡಿ ಹತ್ತು ಗಾಡಿ ಹೋಗ್ತಾ ಇದ್ದರೆ ಅದರಲ್ಲಿ ಯಾವ ಗಾಡಿ ಚೆಕ್ ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಲೋಕಲ್ ಇರುವಂಥವರು ಕನ್ನಡ ಮಾತಾಡಕ್ಕೆ ಬರುವಂಥವ್ರು ಪ್ಲಸ್ ಫ್ಯಾಮಿಲಿ ಜೊತೆ ಇರುವಂಥವ್ರು ಹಿರಿಯ ನಾಗರಿಕರು ಅಂಥವ್ರಿಗೆ ತೊಂದರೆ ಆಗೋದಿಲ್ಲ ಎಲ್ಲಿ ಅನುಮಾನಾಸ್ಪದ ವಾಹನಗಳಿರುತ್ತೆ ಅವನ್ನು ರ್ಯಾಂಡಮ್ ಆಗಿ ಚೆಕ್ ಮಾಡುವಂಥ ಕೆಲಸ ಮಾಡಲಾಗ್ತದೆ i